ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ನೋಡಲಾಗದು ನುಡಿಸಲಾಗದು ಪರಸ್ತ್ರೀಯ ಬೇಡ ಕಾಣಿರೋ, ಟಗರ ಬೆನ್ನಲಿ ಹರಿವ ಸೊಣಗನಂತೆ ಬೇಡ ಕಾಣಿರೋ, ಒಂದಾಸೆಗೆ ಸಾಸಿರ ವರುಷ ನರಕದೊಳತ್ತುವ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಪರಸ್ತ್ರೀಯರನ್ನು ತಾಯಿಯಂತೆ ಗೌರವಿಸಬೇಕೇ ಹೊರತು ಕಾಮದ ದೃಷ್ಟಿಯಿಂದ ನೋಡಬಾರದು ಮತ್ತು ಮಾತನಾಡಿಸಬಾರದು. ಹಾಗೆ ಮಾಡಿದರೆ ಟಗರಿನಿಂದ ಗುದ್ದಿಸಿಕೊಂಡ ನಾಯಿಯಂತೆ ಸಾಯಬೇಕಾಗುತ್ತದೆ. ಅಲ್ಲದೆ ಅಂತಹ ಆಸೆಯಿಂದ ಸಾವಿರಾರು ವರ್ಷ ನರಕವನ್ನು ಅನುಭವಿಸಬೇಕಾಗುತ್ತದೆ ಎಂದು ಬಸವಣ್ಣನವರು ನಮ್ಮನ್ನು ಎಚ್ಚರಿಸಿದ್ದಾರೆ. ಇಂದಿನ ಮಾತು: ಸ್ಥೂಲ ದೃಷ್ಟಿಯುಳ್ಳವನಲ್ಲಿ ಮಾತ್ರ ಜಾತಿ ಭೇದಗಳಿರುತ್ತವೆ. ಆಧ್ಯಾತ್ಮ ಭಾವ ಬಲಿದವನಲ್ಲಿ ಸೂಕ್ಷ್ಮದೃಷ್ಟಿ ಜಾಗೃತಗೊಂಡು ಎಲ್ಲರಲ್ಲೂ ದೇವರನ್ನು ಮತ್ತು ತನ್ನನ್ನೇ ಕಾಣುವ ಸ್ಥಿತಿಯು ಪ್ರಾಪ್ತವಾಗಬೇಕಾಗುತ್ತದೆ. ಆದ್ದರಿಂದ ಯೋಗಿಯು ಯಾರಲ್ಲಿಯೂ ಜಾತಿ ಭೇದವನ್ನು ನೋಡಬಾರದು ಮತ್ತು ಸ್ವಜಾತಿ ಪಕ್ಷಪಾತ ಹಾಗೂ ಜಾತಿ ದ್ವೇಷವನ್ನು ಆಚರಿಸಬಾರದು. ಎಲ್ಲಿಯೂ ಯಾವಾಗಲೂ ಗುಣಗಳನ್ನು ನಿಂದಿಸುವುದಾಗಲಿ ದೋಷಗಳನ್ನು ಸ್ತುತಿಸುವುದಾಗಲಿ ಮಾಡಬಾರದು. ದೊಡ್ಡವರು ಯಾವುದನ್ನು ಗುಣಗಾನ ಮಾಡುತ್ತಾರೋ ಸಾಮಾನ್ಯರು ಅದನ್ನು ತಮ್ಮಲ್ಲಿ ಅಳವಡಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಯಾವುದನ್ನು ನಿಂದಿಸುತ್ತಾರೋ ಅದರಿಂದ ದೂರವಿರಲು ಪ್ರಯತ್ನಿಸುತ್ತಾರೆ. ಆದ್ದರಿಂದ ಯೋಗಿಗಳಾದವರು ಇತರರಲ್ಲಿರುವ ಗುಣಗಳನ್ನು ಸ್ತುತಿಸಬೇಕು, ದೋಷಗಳನ್ನು ನಿಂದಿಸಬೇಕು. ಶರಣು ಶರಣಾರ್ಥಿಗಳು.